ಇದು ಎಕ್ಸ್ಟ್ರಾ ಬರುತ್ತೆ ನಮ್ಗೆ. ಕಾಳು ಮಾಮೂಲಿ ಕಾಳು ಹಂಗೆ ಇರುತ್ತೆ ನೋಡಿ. ಇದು ಈಗ ನಾವು ಒಂದು 100 ಟ್ರೈ ಮಾಡಿದ್ದೀರಿ ಸದ್ಯಕ್ಕೆ. 10 ನಿಮಿಷ ಕೆಲಸ. ಒಂದು ಸತಿ ಬಂಡವಾಳ ಹಾಕ್ಬಿಟ್ರೆ ಒಂದು ಟೈಮ್ಗೆ ಮೇವು ಮನೆಯಲ್ಲೇ ಬೆಳ್ಕೊಬೋದು. 100 ಕುರಿಗೆ 10ರಿಂದ 15 kg ಜೋಳ ಕೊಡ್ತೀವಿ ನಾವು. ಅದೇ ಜೋಳನ ಹೈಡ್ರೋಪೋನಿಕ್ಸ್ ಮಾಡಿ ಹಾಕಿದ್ರೆ ಜೋಳನೂ ಸಿಗುತ್ತೆ, ಬೇರು ಸಿಗುತ್ತೆ, ಹಸಿರು ಗ್ರೀನ್ ಪೌಡರು ಸಿಗುತ್ತೆ. 2 ದಿವಸ ಚೀಲದಲ್ಲಿ ನೆನೆಸ್ಬೋದು. ಅದು ಚೀಲನೂ ಇಲ್ಲೇ ಇಡಬೇಕು. ಈ ಸ್ಪ್ರೇ ಆಗ್ತಾ ಇರುತ್ತಲ್ಲ, ಅದೇ ಕೋಲ್ಡ್ಗೆ ಮೊಳಕೆ ಚೆನ್ನಾಗಿ ಬರುತ್ತೆ. 30 ಪೀಸು CPVC ಆಗಿದೆ. ಎಲ್ಲ ಒಂದು 15,000 ಖರ್ಚು ಬಂದಿದೆ ಸ್ಟ್ಯಾಂಡಿಗೆ. ಒಂದು 150 ರೂಪಾಯಿ ಟ್ರೇ, ಇದೊಂದು 15,000. ಆಮೇಲೆ ಟೈಮರು, ಪೈಪ್ಲೈನು ಇದು ಎಲ್ಲ ಒಂದು 10,000 ಖರ್ಚು ಬಂದಿದೆ. ಎಲ್ಲ ಒಂದು 40,000ಕ್ಕೆ ಒಂದು 100 ಟ್ರೇಗೆ 6 ಅಡಿ ಸ್ಪೇಸು, 20 ಅಡಿ ಉದ್ದ ಇದ್ದರೆ ಒಂದು 100 ಟ್ರೇಗೆ ಆರಾಮಾಗಿ ಮಾಡ್ಬೋದು. ಎಲ್ಲ ವೆರೈಟಿ ಕೊಟ್ರೇ ಕುರಿ ಚೆನ್ನಾಗಿ ಗ್ರೋತ್ ಬರೋದು. ನಮ್ಮದು ನೇಪಿಯರೇ ಇಲ್ಲ. ಅದೊಂದು ಅದು 5 kg ಹಾಕೋದು ಒಂದೇ, ಇದೊಂದು kg ಹಾಕೋದು ಒಂದೇ. 1 kgಯಿಂದ 10 kg ಆಗುತ್ತೆ. 24 ರೂಪಾಯಿ ಅಂದರೆ 2.5 ರೂಪಾಯಿ ಬೀಳುತ್ತೆ ಅಷ್ಟೇ ಇದು.
2.
ಸೈಲೇಜ್ ಕಂಪೇರ್ ಮಾಡಿದ್ರೆ ಇದು ಬೆಸ್ಟು. 25 kg ಕುರಿ ಬೆಳೆಯೋಕ್ಕೆ ಒಂದು ವರ್ಷ ಬೇಕು ಅವ್ರಿಗೆ. ಅದೇ ನಾವು 25 kg ಬೆಳೆಯಬೇಕಂದ್ರೆ 3 ತಿಂಗಳಲ್ಲಿ ಬೆಳೆಸ್ತೀರಿ ಕುರಿನ. ಇಷ್ಟೊಂದು ಮಳೆ ಬರಲಿ ಬಿಡಲಿ, ಒಂದು 5 ಎಕರೆ ಮಳೆಗಾಲ ಹಾಕ್ಕೊಂಡು ಜೋಳ ಬೆಳ್ಕೊಬೇಕು. ಜೋಳದಲ್ಲಿ ಹೈಡ್ರೋಪೋನಿಕ್ಸ್ಗೆ ಒಂದು ಟೈಮ್ ಆಗಬೇಕು. ಫುಲ್ಲು ಸ್ಟ್ಯಾಂಡರ್ಡ್ ತೆನೆ ಎಲ್ಲ ಹೈಡ್ರೋಪೋನಿಕ್ಸ್ ಮಾಡ್ತೀನಿ ನಾನು. ಮೀಡಿಯಮ್ ಜೋಳ ಎಲ್ಲ ಸೈಲೇಜ್ ಮಾಡೋದು. ಬರೀ ಜೋಳ ಹಾಕಿ ಅದು ಡೈಜೆಷನ್ ಆಗಿಲ್ಲ, ಕುರಿ ಹೆಚ್ಚು ಕಮ್ಮಿ ಆಯಿತು.
ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್.
ಸರ್ ಮತ್ತೊಮ್ಮೆ Krushi Geleya ಚಾನಲ್ಗೆ ಸ್ವಾಗತ.
ಹಾಂ ಸ್ವಾಗತ ಸರ್.
ಸರ್ ಹೊಸ್ದಾಗಿ ಹೈಡ್ರೋಪೋನಿಕ್ಸ್ ಮಾಡ್ಕೊಂಡಿದ್ದೆ, ಯಾವಾಗ ಮಾಡಿದೆ?
ಸರ್ ರೀಸೆಂಟಾಗಿ ನಾವು ಮೊನ್ನೆ ವಾರ ಮಾಡಿದರೆ, ಈಗ ಒಂದು 5 ದಿವಸ ಆಗಿದೆ ಇದಕ್ಕೆ ಇದು ರೆಡಿ ಮಾಡಿ.
ಹಾಂ.
ಅದೇ ಇನ್ನೊಂದು 3-4 ದಿವಸ ಬೇಕು ಇದನ್ನು ಕೊಡೋದಕ್ಕೆ, ಸ್ಟಾರ್ಟ್ ಮಾಡೋದಕ್ಕೆ. ಬೇಸಿಗೆನಲ್ಲಿ ಬಿಸಿ ಜಾಸ್ತಿ ಅಂತ ಇದನ್ನು ಆ್ಯಡ್ ಮಾಡಿದ್ದಷ್ಟೇ ನಾವು. ಮೇವಿಗೆ ಚೆನ್ನಾಗಿರುತ್ತೆ ಪ್ರೋಟೀನ್ಸ್ ಅಂತ.
ಹ್ಞೂ ಹ್ಞೂ. ಒಟ್ಟು
ಪರವಾಗಿಲ್ಲ, ಒಳ್ಳೆ ಇದೆ ರಿಸಲ್ಟ್ ಬಂದಿದೆ. ಈಗ ಎಲ್ಲ ಮಲಿಕೆ ಎಲ್ಲ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ
ಇನ್ನೊಂದು 3-4 ದಿವಸ ವೆಯ್ಟ್ ಮಾಡಿ ಹಾಕಬೇಕು ಅಂತ. ನೋಡಿ ಸರ್, ಎಲ್ಲ ಚೆನ್ನಾಗಿ ಬಂದಿದೆ ಬೇರೆ ಎಲ್ಲ.
ಹ್ಞೂ.
ಇನ್ನು ಕರೆಕ್ಟ್ 5ನೇ ದಿವಸ ಆಗಿದೆ.
ಎಷ್ಟು ದಿನದ್ದು ಸರ್ ಇದು? 5.
ಇನ್ನೊಂದು 4ರಿಂದ 5 ದಿವಸ ವೆಯ್ಟ್ ಮಾಡಿದ್ರೆ ಕೊಡೋದಕ್ಕೆ ರೆಡಿ ಆಗುತ್ತೆ.
ಹ್ಞೂ.
ಏನಂದರೆ ಈ ಸ್ಟಾಲ್ ಬಿಲ್ಡಿಂಗಲ್ಲಿ ಈ ಮೇವಿಗೆ ಅದು ಇದು ಅಭಾವ ಜಾಸ್ತಿ ಬೇಸಿಗೆನಲ್ಲಿ ಎಲ್ಲ. ಸ್ವಲ್ಪ ಸ್ವಲ್ಪ ಇದು ನ್ಯೂಟ್ರಿಷನ್ ಇದು ಕೊಟ್ಟರೆ ಸ್ವಲ್ಪ ತಣ್ಣಗೆ ಚೆನ್ನಾಗಿರುತ್ತೆ ಕುರಿಗೆ ಬಿಸಿನಲ್ಲಿ. ಅದಕ್ಕೆ ಬೇಸಿಗೆನಲ್ಲಿ ಕೊಡೋಣ ಅಂತ. ಎನಿ ಟೈಮು ವರ್ಷ ಪೂರ್ತಿ ಕೊಡ್ಬೋದು, ಒಂದು ಟೈಮ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ.
ಒನ್ ಟ್ರೇಯಲ್ಲಿ ಎಷ್ಟು kg ಕಾಳು?
ಸರ್ ಒಂದು kg ಹಾಕಿದ್ದೀರಿ.
ಹಾಂ.
1 kgಗೆ ಒಂದು 8ರಿಂದ 10 kg ಬರೋ ಚಾನ್ಸ್ ಇದೆ, ನೋಡೋಣ. ಆಗಲಿ ಇನ್ನೊಂದು 3 ದಿವಸ.
ಎಷ್ಟಿದೆ? ಒಂದು 8 ದಿನದ್ದು ಅಲ್ಲಿ ಮೇವು.
ಹಾಂ 8 ದಿನದ ಪೈರು 1 ಅಡಿ ಬರುತ್ತೆ.
ಹಾಂ.
1 ಅಡಿ ಬಂದರೆ ಒಂದು 10 ಕುರಿಗಾಗುತ್ತೆ. ಈಗ ನಾವು ಒಂದು 100 ಟ್ರೇ ಮಾಡಿದ್ದೀರಿ ಸದ್ಯಕ್ಕೆ.
ಹ್ಞೂ.
100 ಕುರಿಗೆ 1 kg ಥರ ಸಾಯಂಕಾಲ ಟೈಮ್ ಒಂದು ಟೈಮ್ ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀರಿ ನಾವು ಹೊಸದಾಗಿ.
ಅಂದರೆ ಒಂಟರೆ 8 ಕುರಿಗಾಗುತ್ತೆ.
ಇಲ್ಲ, ಒಂದು ಟ್ರೇ ಒಂದು 10 ಕುರಿವರೆಗೂ ಕೊಡ್ಬೋದು, ಒಂದು 8ರಿಂದ 10 ಕುರಿ.
10 ಕುರಿಗೆ.
ನಾವು ಒಂದು 2 1.5 kg ಮೇಲೆ ಕೊಡೋಣ ಅಂತ ನೆಕ್ಸ್ಟ್ ಇನ್ನೊಂದು ಸ್ಟ್ಯಾಂಡ್ ಮಾಡಬೇಕು.
ಹ್ಞೂ ಹ್ಞೂ
ಇದೊಂದು 100 ಟ್ರೇದು ಮಾಡಿದ್ದೀರಿ, ಇನ್ನೊಂದು 100 ಟ್ರೇದು ಮಾಡಿದ್ರೆ ಒಂದು ಸತಿ ಕೊಡೋಣ ಅಂತ. ಇದೇನೆಂದರೆ ಈ ಬೇಸಿಗೆನಲ್ಲಿ ಎಲ್ಲ ಅಲ್ಲಿ ಇಲ್ಲಿ ಕೊಯ್ಕೊಂಬಂದು ನಾವೆಲ್ಲ ಬೆಳಿತೀರಿ, ಸುಮ್ಮನೆ ನ್ಯೂಟ್ರಿಷನ್ ಕೊಡೋಣ ಅಂತ ಕೊಡ್ತಾಯಿದ್ದೀರಿ ಅಷ್ಟೇ.
ಹ್ಞೂ.
ಇದನ್ನು
ಜೋಳ ಎಲ್ಲ ನೀವೇ ಬೆಳೀತೀರಾ?
ಎಲ್ಲ ನಾವೇ ಬೆಳಿತೀರಿ, ಎಲ್ಲ ಖರೀದಿ ಏನಿಲ್ಲ, ನಾವೇ ಬೆಳ್ಕೊಂತೀರಿ. ಜೋಳ ಬಂದಿರೋದು ಸೈಲೇಜ್ ಇದೆ, ಸೈಲೇಜ್ ಒಂದು ಟೈಮು, ಇದೊಂದು ಹೈಡ್ರೋಪೋನಿಕ್ಸ್ ಒಂದು ಟೈಮು, ಒಂದು ಟೈಮು ಈ ಒಣಹುಲ್ಲು, ಈ 3 ಇನ್ಸ್ಟೆಂಟ್ ಮಾಡಿದ್ರೆ ಒಂದು ಆರಾಮಾಗಿ ಮನೆ ಹತ್ರನೇ ಮೇಯಿಸ್ಕೊಬೋದು.
ಹಾಂ.
ಮೇವು ಎಲ್ಲ ಬೆಳೆಯೋಕ್ಕೆಲ್ಲ ಜಾಗ ಇಲ್ಲದೇ ಇರೋರು ಮನೆ ಕಡೆಯೇ ಮೇಯಿಸ್ಬೇಕು ಅನ್ನೋರು ಕೆಲವರು ಕೇಳಿದ್ರು, ಯಾವ ಥರ ಏನು ಮಾಡ್ಬೇಕು ಸಿಸ್ಟಮ್ ಅಂತ.
ಹ್ಞೂ ಹ್ಞೂ.
ಅದಕ್ಕೆ ಇದು ಯೂನಿಟ್ ಮಾಡಿದ್ದು. ಕೇಳ್ತಾ ಇರ್ತಾರೆ ಯಾವ ಥರ ಮಾಡ್ಬೇಕು ಏನೋ ಸ್ವಲ್ಪ ಹೇಳಿ ಅಂತ. ಅದಕ್ಕೆ ಇದು ಒಂದು ಮಾಡಿ ತೋರಿಸೋಣ ಅಂತ ಇದು ಮಾಡಿದ್ದಷ್ಟೇ.
ಅಂದರೆ ನೀವೇ ಮಾಡ್ಕೊಂಡಿದ್ದೀರಾ ಸರ್ ಅಥವಾ ಏನೋ ಹೊರಗಡೆ?
ನಾವೇ ಸ್ವಂತ ಮಾಡ್ಕೊಂಡಿದ್ದು.
ಯಾವ ಥರ ಮಾಡ್ಕೊಂಡ್ರಿ ಸರ್? ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಖರ್ಚಾಯಿತು?
ಹ್ಞೂ.
ಆಮೇಲೆ ಒಂದು ಲೈನಲ್ಲಿ ಎಷ್ಟು ಟ್ರೇಗಳು ಕುತ್ಕೊಳ್ಳುತ್ತೆ ಸರ್?
ಸೊ ಒಂದು ಟ್ರೇನಲ್ಲಿ ನಾವು ಒಂದು ಲೈನಲ್ಲಿ ಒಂದು 24 ಟ್ರೇ ಕುತ್ಕೊಂಡಿದೆ ನೋಡಿ.
ಹ್ಞೂ ಹ್ಞೂ
ಇದೊಂದು 12, ಅದೊಂದು 12, ಈ ಥರ 4 ಸ್ಟೆಪ್ ಮಾಡಿದ್ದೀರಿ.
ಹ್ಞೂ ಹ್ಞೂ ಹ್ಞೂ.
4 ಸ್ಟೆಪ್ಪಲ್ಲಿ ಒಂದು 100 ಟ್ರೇ ಕುತ್ಕೊಳ್ಳುತ್ತೆ. ಅದಕ್ಕೆ ಇನ್ನೂ ಎಕ್ಸಸ್ ಆಗಿರೋದಕ್ಕೆ ಜೋಳ ಎಲ್ಲ ನೆಲದಲ್ಲೇ ಬಿಟ್ಟಿದ್ದೀನಿ, ಅದು ಆ ಥರ ಹಾಕ್ಬಾರ್ದು.
ಹಾಂ ಹಾಂ.
ಇರಲಿ ಈ ಸಲ ಈ ಮಾತ್ರ.
ಓಕೆ. ಅಂದರೆ ನೀವು ಬೇಕಂದರೆ 1, 2, 3, 4, 5, 5 ಲೈನ್ವರೆಗೂ ಮಾಡ್ಕೋಬೋದು.
ಇನ್ನೊಂದು ಸ್ಟೆಪ್ ಮಾಡಬೇಕು, ಇನ್ನೊಂದು ಸ್ಟೆಪ್ ಮಾಡಬೇಕು.
ಓಕೆ.
5 ಸ್ಟೆಪ್ ಮಾಡಿದ್ರೆ 100-120 ಟ್ರೇ ಕೂತ್ಕೊಳ್ಳುತ್ತೆ.
ಹಾಂ.
ಆ ಥರ ಇನ್ನೊಂದು ಸ್ಟ್ಯಾಂಡ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ.
ದಿನಕ್ಕೆ 2 kg ಕೊಡೋ ಪ್ಲ್ಯಾನ್ ಇದೆ ಇದು ಹೈಡ್ರೋಪೋನಿಕ್ಸ್. ಯಾಕಂದರೆ
ಸುಮಾರು 100 ಟ್ರೇ ಮೇಲೆ ಮಾಡೋವಂಥ
200 ಟ್ರೇ ಮಾಡಬೇಕು ಅಂತ. ಈಗ 100 ಇದೆಯಲ್ಲ, ಇನ್ನೊಂದು 100 ಟ್ರೇ ಮಾಡಿದ್ರೆ ದಿವಸಕ್ಕೆ 2 kg ಕೊಡೋಣ ಅಂತ ಹೈಡ್ರೋಪೋನಿಕ್ಸ್.
200 ಟ್ರೇ. ಹಾಂ. ಹ್ಞೂ ಹ್ಞೂ
ಯಾಕಂದರೆ ನಮ್ಮದೆಲ್ಲ ಡಾರ್ಪರು ಎಲ್ಲ ಒಳ್ಳೆ ಬ್ರೀಡಿಂಗ್ ಪರ್ಪಸ್ ಮಾತ್ರ ಇದೆ, ಕುರಿ ಎಲ್ಲ ಇರೋದಲ್ಲ.
ಹ್ಞೂ
ಅದಕ್ಕೆ ಚೆನ್ನಾಗಿ ನ್ಯೂಟ್ರಿಷನ್ ಮರಿ ಎಲ್ಲ ಚೆನ್ನಾಗಿ ಬರಲಿ, ಗ್ರೋತ್ ಬರಲಿ ಅಂತ. ಈಗ ಹುಟ್ಟೋ ಮರಿನೇ 4ರಿಂದ 5 kg ಈಗಲೇ ತೋರಿಸ್ದೆ.
ಹ್ಞೂ
ರಾತ್ರಿ ಹುಟ್ಟಿರೋ ಮರಿ 4800 ಬಂದಿದೆ. ಆ ಥರ ಗ್ರೋತ್ ಬರಬೇಕಂದ್ರೆ ಇನ್ನೂ ಸ್ವಲ್ಪ ಅಡಾಪ್ಷನ್ ಮಾಡ್ಕೊಬೇಕು, ವೈಜ್ಞಾನಿಕವಾಗಿ ಮೇಯಿಸ್ಬೇಕು.
ಹ್ಞೂ
ನಾವು ಮೊದಲ ಕಾಲದಿಂದ ನಾವು ಬೈಲ ಮೇಲೆ ಮೇಯಿಸ್ಕೊಂಡು ಬಂದು ಇದು ಮಾಡ್ತೀರಿ ಅಂತ.
ಹ್ಞೂ
ಈಗ ನಮ್ಮೂರಲ್ಲೇ ಮೇಯಿಸ್ತಾನೇ ಇದ್ದಾರೆ ವರ್ಷಾನುಗಟ್ಲೆಯಿಂದ. ಆದ್ರೂ ಅವರು ಅಷ್ಟರಲ್ಲೇ ಒಂದು 10,000 ಒಳಗಡೆನೇ ಮಾರ್ತಾರೆ ಕುರಿನ. ಅದು ಬಾಡಿ ಲ್ಯಾಂಗ್ವೇಜು ಅಷ್ಟೇ ಬರುತ್ತೆ, ಒಂದು 20ರಿಂದ 25 kg last ಆಗುತ್ತೆ ನಾಟಿ ಕುರಿ ಎಲ್ಲ.
ಹ್ಞೂ ಹ್ಞೂ
ನಾವು ಮಾಡೋ ಬ್ರೀಡಿಂಗಲ್ಲಿ ಒಂದು 100 kgವರೆಗೂ ಕ್ರಾಸ್ ಆಗುತ್ತೆ, 100 ಮೇಲೆ ಹೋಗುತ್ತೆ. ಆ ಥರ ಎಲ್ಲ ಮೇವು ಜಾಸ್ತಿ ಬೇಕಾಗಿಲ್ಲ.
ಅದಕ್ಕೆ ಮೇವು ಕೂಡ ಜಾಸ್ತಿ ಬೇಕಾಗಿದೆ.
ಏನು ಕೊಡ್ತೀರಾ ಅದನ್ನು ಪ್ರೋಟೀನ್ಯುಕ್ತ ಮೇವು ಕೊಡಬೇಕಷ್ಟೆ.
ನ್ಯೂಟ್ರಿಷನ್. ಹ್ಞೂ ಹ್ಞೂ
ಈ ಮಾಮೂಲಿ ಮೇವು ತಿಂದು ಇದು ಮಾಡೋದಕ್ಕಿಂತ ಚೆನ್ನಾಗಿರೋ ಮೇವು, ಮಾಮೂಲಿ ಮೇವು 10 kg ಕೊಡೋದಕ್ಕಿಂತ ಒಳ್ಳೆ ನ್ಯೂಟ್ರಿಷನ್ 5ರಿಂದ 6 kg ಕೊಟ್ಟರೆ ಒಂದು ಕುರಿಗೆ ಸಾಕಾಗುತ್ತೆ.
ಹೌದು.
ನಾವು ಏನು ತಿಂತೀರಾ, ಈಗ ನಾವು ಒಂದು ಆರ್ಗ್ಯಾನಿಕ್ಕಿಗೆ ಏನು ಹೋಗಿದ್ದೀರ ನಾವು ಜನ, ಕಾಯಿಲೆಗಳು ಎಲ್ಲ ಜಾಸ್ತಿ ಆಗಿ ಆ ಥರ ಕುರಿಗೂ ಅಷ್ಟೇ ವಿಜ್ಞಾನ ಹೊಸ್ದಾಗಿ ಒಂದು ಸ್ವಲ್ಪ ತಗೊಬೇಕು, ಇದೆಲ್ಲ ಹೊಸ ಟೈಪ್ ಯಾವ ಥರ ಮಾಡಬೇಕು ಏನು ಅಂತ.
ಸೊ ಇದೇನೋ ಸ್ಪ್ರೇ ಆಗ್ತಾಯಿದೆಯಾ ಈಗ?
ಆ ಥರ ಹಾಂ, ಇದು ಸ್ಪ್ರೇ ಆಗ್ತಾಯಿದೆ. ಅರ್ಧ ಗಂಟೆಗೆ 1 ನಿಮಿಷ ಟೈಮರ್ ಮಾಡಿದ್ದೀರಿ,
ಹಾಂ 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 ಹಾಂ. ಅಂದರೆ ಇದು ಟೈಮರಲ್ಲಿ ಅರ್ಧ ಗಂಟೆಗೆ ಒಂದೊಂದು ಸಲ
ಚೆನ್ನಾಗಿ ಬರುತ್ತೆ. ಹಾಂ, ಟೈಮರಲ್ಲಿ ಅರ್ಧ ಗಂಟೆಗೆ 1 ನಿಮಿಷ ಇದಾಗುತ್ತೆ.
ಏನು ಸೋಲಾರ್ ಮಾಡ್ಕೊಂಡಿದ್ದ ಅದು ಪವರ್?
ಇದಕ್ಕೇನು ವರ್ಕ್ ಇಲ್ಲ, ಮಾಮೂಲಿ ಸೋಲಾರು ಪವರ್ ಇದೆ.
ಹಾಂ ಹಾಂ.
ಇದಕ್ಕೇನು ಇದು ಜಾಸ್ತಿ ಇದಾಗಲ್ಲ. ಇದೇನಂದರೆ ಬರೀ ನೀರಲ್ಲಿ ಬೆಳೆಯೋದಲ್ಲ,
ಹ್ಞೂ ಹ್ಞೂ. ಎಷ್ಟು ಖರ್ಚಾಯಿತು ಸರ್?
ನಮಗೇನು ಕೆಲಸ ಏನು ಇರಲ್ಲ, ಬರೀ ಒಂದು 10 ನಿಮಿಷ ಕೆಲಸ ಅಷ್ಟೇ.
ಹ್ಞೂ
ಒಂದು 10 ಟ್ರೇ ತೆಗಿಯೋದು, 10 ಟ್ರೇಗೆ ಜೋಳ ಹಾಕೋದು, 10 ನಿಮಿಷ ಕೆಲಸ.
ಹ್ಞೂ. ಓಕೆ.
ಒಂದು ಸತಿ ಬಂಡವಾಳ ಹಾಕ್ಬಿಟ್ರೆ ಒಂದು 10 ನಿಮಿಷ ಕೆಲಸ ಮಾಡಿದ್ರೆ ಸಾಕು, ಒಂದು ಟೈಮ್ಗೆ ಮೇವು ಮನೆಯಲ್ಲೇ ಬೆಳ್ಕೊಬೋದು.
ಹ್ಞೂ
ಈಗ ನಾವು ಏನಂದರೆ ಈ ಜೋಳ 100 ಕುರಿಗೆ 10 kg ಕೊಡಲೇ ಕೊಡ್ತೀರಿ, 10ರಿಂದ 15 kg ಜೋಳ ಕೊಡ್ತೀರಿ ನಾವು.
ಹ್ಞೂ
ಅದೇ ಜೋಳನ ಹೈಡ್ರೋಪೋನಿಕ್ಸ್ ಮಾಡಿ ಹಾಕಿದ್ರೆ ವಿತ್ ಬೇರು, ವಿತ್ ನ್ಯೂಟ್ರಿಷನ್ನು, ಮೇವು, ಹೊಟ್ಟೆಗೆ ಮೇವು ಎಲ್ಲ ಸಿಗುತ್ತೆ ಒಂದೇ ಇದರಲ್ಲೇ.
ಹ್ಞೂ
ಬರೀ ಜೋಳ ಹಾಕಿ ಅದು ಡೈಜೆಷನ್ ಆಗಿಲ್ಲ, ಕುರಿ ಹೆಚ್ಚು ಕಮ್ಮಿ ಆಯಿತು, ಅದೆಲ್ಲ ಆಗೋದಕ್ಕಿಂತ ಈ ಥರ ಬೆಳೆದು ಹಾಕೋದ್ರಿಂದ ಜೋಳನೂ ಸಿಗುತ್ತೆ, ಬೇರು ಸಿಗುತ್ತೆ, ಹಸಿರು ಗ್ರೀನ್ ಪೌಡರು ಸಿಗುತ್ತೆ.
ಹ್ಞೂ ಹ್ಞೂ.
ಆ ಥರ ಅದಕ್ಕೋಸ್ಕರನೇ ಇದು ಮಾಡಿದ್ದಷ್ಟೇ ಹೈಡ್ರೋಪೋನಿಕ್ಸ್. ಈಗ
ಸೊ ಈ ಜೋಳ ಏನೋ ಮೊಳಕೆ ಮಾಡಿಬಿಟ್ಟು ಆಮೇಲೆ ಹಾಕ್ಬೇಕಾಗುತ್ತೆ.
ಒಂದು ದಿವಸ ನೆನೆಸ್ಬೇಕು ನೀರಲ್ಲಿ, ಇನ್ನೊಂದು 2 ದಿವಸ ಚೀಲದಲ್ಲಿ ನೆನೆಸ್ಬೋದು. ಅದು ಚೀಲನೂ ಇಲ್ಲೇ ಇಡಬೇಕು. ಈ ಸ್ಪ್ರೇ ಆಗ್ತಾ ಇರುತ್ತಲ್ಲ, ಅದೇ ಕೋಲ್ಡ್ಗೆ ಮೊಳಕೆ ಚೆನ್ನಾಗಿ ಬರುತ್ತೆ.
ಹ್ಞೂ
ನಾವು ಫಸ್ಟ್ ಡೇ ಒಂದು ಬೇರೆ ಇಟ್ಟು ನೋಡಿದರೆ ಆಗಲಿಲ್ಲ, ಚೆನ್ನಾಗಿ ಬರಲಿಲ್ಲ. ಆದರೆ ಈ ನೀರು ಯಾವಾಗಲೂ ಚಿಮ್ಮತ ಹತ್ರನೇ ಮೂಟೆ ಇಟ್ಬಿಟ್ರೆ 2 ದಿವಸ ಫುಲ್ಲು ಮೊಳಕೆ ಬಂದಿರುತ್ತೆ. ಮೊಳಕೆ ಬಂದ ಮೇಲೆ ಹಾಕಿದ್ರೆ ಮೂರನೇ ದಿವ್ಸಕ್ಕೆ ಹಾಕಿದ್ರೆ ಒಂದು 7ರಿಂದ 8 ದಿವಸದಲ್ಲಿ ಇದು ಮೇವು ರೆಡಿ ಇರುತ್ತೆ ಹಾಕೋದಕ್ಕೆ ಕುರಿಗೆ.
ಹ್ಞೂ ಹ್ಞೂ.
ಆ ಥರ ಸೆಟಪ್ ಮಾಡಿದ್ದೀರಿ ನಾವು.
ಇದು ಒಟ್ಟು ಖರ್ಚು ಎಷ್ಟು ಬರುತ್ತೆ ಸರ್? ನೀವು ಯಾವ ಥರ ಮಾಡ್ಕೊಂಡಿದ್ದೀರಾ?
ಸರ್, ಇದು ಏನಿಲ್ಲ, ಒಂದು 30 ಪೀಸು CPVC ಆಗಿದೆ. 30 ಪೀಸ್ಗೆ ಒಂದು 200 ರುಪೀಸ್ ಇತ್ತು.
ಹ್ಞೂ.
ಎಲ್ಲ ಒಂದು 15,000 ಖರ್ಚು ಬಂದಿದೆ ಈ ಸ್ಟ್ಯಾಂಡಿಗೆ.
ಸ್ಟ್ಯಾಂಡು ಅಂದರೆ ಪೈಪ್ಸು ಮತ್ತು ಫಿಟ್ಟಿಂಗ್ಸು.
ಸ್ಟ್ಯಾಂಡು, ಪೈಪ್ಸು, ಫಿಟ್ಟಿಂಗು, ಇನ್ನೊಂದು ಇದೊಂದು 150 ರೂಪಾಯಿ ಟ್ರೇ, ಇದೊಂದು 15,000, 30,000 ಖರ್ಚು ಬಂದಿದೆ.
ಹ್ಞೂ ಹ್ಞೂ
ಆಮೇಲೆ ಟೈಮರು, ಪೈಪ್ಲೈನು ಇದು ಎಲ್ಲ ಒಂದು 10,000 ಖರ್ಚು ಬಂದಿದೆ. ಮೋಟ್ರು ಎಲ್ಲ, Half HP motor ಎಲ್ಲ ಒಂದು 40,000ಕ್ಕೆ ಒಂದು 100 ಟ್ರೇಗೆ ಆರಾಮಾಗಿ ಮಾಡ್ಬೋದು.
ಹ್ಞೂ. ಇದು ಜಾಗ ಎಷ್ಟು ತೊಗೊಂಡಿದೆ ಸರ್?
ಜಾಗ ಇದು 20 ಅಡಿ ಇದೆ.
20 ಅಡಿಗೆ 6 ಅಡಿ, 5 ಅಡಿ.
20 ಅಡಿಗೆ 5 ಅಡಿ ಅಷ್ಟೇ ಅಷ್ಟೇ. ಇದು 4 ಅಡಿ ಸ್ಟ್ಯಾಂಡು, ಆ ಕಡೆ 1 ಅಡಿ ಗ್ಯಾಪು, ಈ ಕಡೆ ಒಂದು 6 ಅಡಿ ಗ್ಯಾಪ್, 6 ಅಡಿ ಸ್ಪೇಸ್ ಇದ್ದರೆ ಸಾಕು, ಮಾಡ್ಬೋದು ಆರಾಮಾಗಿ.
ಹಾಂ ಹಾಂ.
6 ಅಡಿ ಸ್ಪೇಸು 20 ಅಡಿ ಉದ್ದ ಇದ್ದರೆ ಒಂದು 100 ಟ್ರೇಗೆ ಆರಾಮಾಗಿ ಮಾಡ್ಬೋದು.
ಆರಾಮಾಗಿ ಒಂದು.
ನಿಮ್ಮ ಮೇಲೆ ಹತ್ತೋಷ್ಟು ಇಲ್ಲದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನು ಹತ್ತಿದ್ರೆ ಬೇಕಾದ್ರೆ ಇನ್ನೂ ಒಂದು 2-3 ಸ್ಟ್ಯಾಂಡ್ ಮಾಡ್ಬೋದು.
ಹ್ಞೂ
ಒಂದು ಆರು ಸ್ಟೆಪ್ ಮಾಡ್ಬೋದು, ಮಾಡ್ಕೊಬೋದು ಆರಾಮಾಗಿ.
ಸ್ಪ್ರೇಯರೆಲ್ಲ ಯಾವ ಥರ ಫಿಟ್ಟಿಂಗ್ ಮಾಡ್ಕೊಂಡಿದ್ದೀರಾ ಸರ್?
ಸ್ಪ್ರೇಯರ್ ಏನಿಲ್ಲ, ಮಾಮೂಲಿ ದ್ರಾಕ್ಷಿಗೆ ಹಾಕ್ತಾರಲ್ಲ ಅದನ್ನು ಸ್ಪ್ರಿಂಕ್ಲರ್ ಥರ ಅದು ಹಾಕಿದ್ದೀನಿ.
ಹಾಂ ಹಾಂ. 1.5 ಅಡಿಗೆ ಒಂದೊಂದು ಸ್ಪ್ರಿಂಕ್ಲರ್.
ಹಾಂ, ಒಂದೊಂದು ಒಂದೊಂದು ಒಂದು 4 ಟ್ರೇಗೆ ಎರಡೆರಡು ಸ್ಪ್ರಿಂಕ್ಲರ್ ಹಾಕಿದ್ದೀರಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಎರಡೆರಡು ಟ್ರೇಗೆ ಒಂದೊಂದು ಸ್ಪ್ರಿಂಕ್ಲರು.
ಹ್ಞೂ.
ಆ ಥರ ಮಿಕ್ಸ್ ಆಗುತ್ತೆ ನೋಡಿ. ಇದು ಗ್ಯಾಪು
ಹೌದು.
ಇದರಿಂದ ಹೊಡೆಯೋದನ್ನು ಇದಕ್ಕೂ ಅದು ಎಲ್ಲಿ ಬೀಳುತ್ತೆ ಅದನ್ನ ಮಿಕ್ಕಿದ ಸ್ಪೇಸು ಇದು ಕವರ್ ಮಾಡುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಸ್ವಲ್ಪ 1.5 ಅಡಿಗೆ 1.5 ಅಡಿಗೆ ಒಂದೊಂದು ಸ್ಪ್ರಿಂಕ್ಲರ್ ಅಡಾಪ್ಷನ್ ಮಾಡಿದ್ದೀವಿ.
ಇದು ಒಂದು ಟ್ರೇಯಿಂದ ಇನ್ನೊಂದು ಟ್ರೇಗೆ ಎಷ್ಟು ಹೈಟ್ ಇದೆ ಸರ್?
1.5 ಅಡಿ ಇಟ್ಟಿದ್ದೀರಿ ನಾವು ಹೈಟು, 1.5 ಅಡಿ.
ಹೈಟ್ 1.5 ಅಡಿ. ಹಾಂ ಹಾಂ.
ಅದೇ ಹೈಟ್ ಎಷ್ಟಿದ್ರೆ ನೋಡ್ಕೊಂಡು ಸ್ಪೇಸು ಅಷ್ಟು ಮಾಡ್ಬೋದು.
ಹ್ಞೂ.
ಒಂದು 5-6 ಸ್ಟೆಪ್ ಮಾಡ್ಬೋದು, ಏನು ಕಷ್ಟ ಏನಾಗಲ್ಲ. ಒಂದು ಚೇರ್ ಗೀರ್ ಹಾಕ್ಕೊಂಡು ಹತ್ತಿ ಇಳಿದು ತಗೊಬೋದು ಜಾಗ ಚಿಕ್ಕದಾಗಿದ್ದರೆ.
ಇನ್ನು ಎಲ್ಲ ಫಿಟ್ಟಿಂಗ್ಸು ಪೈಪ್ಗೆ ಒಂದು 15,000 ಖರ್ಚು.
15,000 ಆಯಿತು ಸರ್ ನಮ್ಮದು.
ಹ್ಞೂ. ಟ್ರೇ ಬಂದ್ಬಿಟ್ಟು 150 ರೂಪಾಯಿ ಒಂದು.
ಹಾಂ, ಟ್ರೇ 150 ರೂಪಾಯಿ ಆಯಿತು. ಎಲ್ಲ 30,000, ಮೋಟ್ರು ಟೈಮರು ಎಲ್ಲ ಸೇರಿ 40,000 ಫಿನಿಶ್ ಆಯಿತು ಒಂದು 100 ಟ್ರೇಗೆ.
ಎಲ್ಲ ಸಿಟ್. ಹ್ಞೂ. 40,000. ಹ್ಞೂ
ಎಲ್ಲ ಲಕ್ಷ ಅದೇನೋ ಹೇಳ್ತಾರೆ, ಅದೆಲ್ಲ ಅಷ್ಟೆಲ್ಲ ಆಗಲ್ಲ, ಇಷ್ಟರಲ್ಲಿ ಫಿನಿಶ್ ಆಯಿತು ನಮ್ಮದು.
ಹ್ಞೂ ಹ್ಞೂ. ನೀವೇ ಮಾಡ್ಕೊಂಡಿದ್ದಕ್ಕೆ ಕಡಿಮೆಯಲ್ಲಿ.
ಹಾಂ, ನಾವೇ ಮಾಡ್ಕೊಂಡು ಇದು ಮಾಡಿದ್ದು.
ಒಂದು ಟ್ರೇ 10 ದಿನ ಆಗುತ್ತೆ ಸರ್ ಇದು ರೆಡಿ ಆಗೋಕ್ಕೆ?
ಹಾಂ, ಒಂದು 10 ದಿವಸದಲ್ಲಿ ರೆಡಿ ಆಗುತ್ತೆ.
ಹ್ಞೂ ಹ್ಞೂ
10 ದಿವಸದಲ್ಲೇ. ಆದರೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ತೀರಾ ಆಮೇಲೆ, ಒಂದೊಂದು ಸ್ಟೆಪ್ಪು ಒಂದೊಂದು ದಿವಸಕ್ಕೆ ಆ ಥರ ಈ ಕಡೆ ಇದು ಈ ಕಡೆ ಇದು ಆ ಟ್ರೇ ಇದು ಮಾಡೋದು
ಹ್ಞೂ ಹ್ಞೂ. ಸೆಲೆಕ್ಟೆಡ್ ಕಾಳು ಹಾಕ್ಬೇಕಾ ಅದಕ್ಕೆ?
ಸರ್. ಕಳೆ ಇದು ಏನಂದರೆ ಸೆಲೆಕ್ಟೆಡ್ಡೇ ಮಾಡಬೇಕು.
ಹ್ಞೂ
ಗಲೀಜೆಲ್ಲ ಹಾಯಿಸ್ಬಿಟ್ಟು
ಹ್ಞೂ ಹ್ಞೂ
ಸೆಲೆಕ್ಷನ್ ಮಾಡಿ ಹಾಕ್ಬೇಕು ನೋಡಿ. ಒಂದು ಚೂರು ವೇಸ್ಟ್ ಬಂದಿಲ್ಲ ಇದರಲ್ಲಿ ನೋಡಿ, ಎಲ್ಲ
ಹ್ಞೂ ಹ್ಞೂ. 4-5 ದಿನಕ್ಕೆ ಈ ಮಟ್ಟಕ್ಕೆ ಬಂದಿದೆ.
ಅರ್ಧ ಅಡಿ ಬೆಳೆದ್ಬಿಟ್ಟಿದೆ, ಎಲ್ಲಿ ಒಂದು ಚೂರು ಡ್ಯಾಮೇಜ್ ಬಂದಿಲ್ಲ.
ಹ್ಞೂ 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 ಹ್ಞೂ
ಯಾಕಂದ್ರೆ ಕಾಳು ಮುಖ್ಯ, ಮೇಯ್ನ್ ಕಾಳು ಚೆನ್ನಾಗಿರ್ಬೇಕು, ಕ್ವಾಲಿಟಿ. ಕ್ವಾಲಿಟಿ ಕಾಳು ಹಾಕಿದ್ರೆ ಒಂದೇ ಸಲ ಗ್ರೋತ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಒಳ್ಳೆ ಇದಾಗುತ್ತೆ. ಇನ್ನು ಬೇಕಂದರೆ ನೀರಿಗೆ ನ್ಯೂಟ್ರಿಷನ್ ಎಲ್ಲ ಇದೆ, ಇದು ಆರ್ಗ್ಯಾನಿಕ್ ಪೌಡ್ರೆಲ್ಲ ಇದೆ.
ಹ್ಞೂ ಹ್ಞೂ.
ನೀರಿಗೆ ಮಿಕ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಗ್ರೋತ್. ಅದು ತರಿಸಿ ಆರ್ಡ್ರ್ ಹಾಕಿದ್ರಿ, ತಂದಿಲ್ಲ ಆರ್ಗ್ಯಾನಿಕ್ ಇಲ್ಲ, ಕೆಳಗಡೆ ಸೊಂಪಿಂದನೇ.
ನೀವೇ ಮೇಲೆ ಟ್ಯಾಂಕ್ ಇಟ್ಕೊಂಡಿದ್ದೀರಾ ಅಥವಾ ಡೈರೆಕ್ಟ್ ಸಂಪಿಂದನೇ ಮೋಟ್ರು?
ಹಾಂ, 2 ಟ್ಯಾಂಕರ್ ಇಡಿಸುತ್ತೆ ಅದು ಸೊಂಪು.
ಹಾಂ ಹಾಂ ಹಾಂ
ಸುಮಾರು ಒಂದು ವಾರಕ್ಕೆ ಬರುತ್ತೆ ನೀರು, ಒಂದು ಟ್ಯಾಂಕರ್ ನೀರು.
ಹಾಂ.
ಒಂದು 100 ಲೀಟ್ರು, ಒಂದು 150 ಲೀಟ್ರ್ ಇದ್ದರೆ ಸಾಕು ಒಂದು ದಿವಸಕ್ಕೆ.
ಈಗ ಒಂದು ನಾರ್ಮಲ್ 200 ಲೀಟ್ರ್ ಡ್ರಮ್ ಇಟ್ಕೊಂಡು ದಿನ ತುಂಬಿಸ್ಕೊಂಡ್ರು ಆಯಿತು.
ಹಾಂ ಹಾಂ ಹಾಂ, ತುಂಬಿಸ್ಕೊಬೋದು, ಆ ಥರನೂ ಮಾಡ್ಬೋದು.
ಹ್ಞೂ ಹ್ಞೂ
ದಿವಸಕ್ಕೆ ಒಂದು 200 ಲೀಟ್ರ್ ಆದರೆ ಖರ್ಚು ಅಷ್ಟೇನೇನು, ಅಷ್ಟೇ ಬರೋದು ಖರ್ಚು.
ಹ್ಞೂ ಹ್ಞೂ.
ಒಂದು 200 ಲೀಟ್ರ್ ಇದ್ದರೆ ಒಂದು ಟೈಮ್ ಬೆಳ್ಕೊಬೋದು.
ನಾರ್ಮಲ್ ಮೋಟ್ರ್ ಇಟ್ಕೊಂಡಿದ್ದೀರಾ ಅಥವಾ?
ಹಾಂ, ನಾರ್ಮಲ್ ಮೋಟ್ರ್ ಆಗುತ್ತೆ.
ಅಲ್ಲ, ಏನಂದರೆ ಈ ಒಂದೇ ಸತಿ ಕುರಿಗೆ ಎಲ್ಲ ಮೇವು ಅದು ಇದು ಎಲ್ಲ ವೆರೈಟಿ ಕೊಟ್ರೇ ಕುರಿ ಚೆನ್ನಾಗಿ ಗ್ರೋತ್ ಬರೋದು.
ಹ್ಞೂ ಹ್ಞೂ
ಫಸ್ಟಿಂದ ಬರೀ ನೇಪಿಯರ್, ಈಗ ನಮ್ಮದು ನೇಪಿಯರೇ ಇಲ್ಲ. ನೇಪಿಯರಿಂದ ಏನೂ ಅಂತ ಉಪಯೋಗನೂ ಇಲ್ಲ, ಬರೀ ತಿನ್ನುತ್ತೆ ಹೊಟ್ಟೆಗೆ ಇದು ಬರುತ್ತಷ್ಟೇ. ನೀವೇನಿದ್ರು ನೀವು ನ್ಯೂಟ್ರಿಷನ್ ಮೇಲೆ ಹೋಗಬೇಕು.
ಹ್ಞೂ ಹ್ಞೂ
ಅದೊಂದು ಅದು 5 kg ಹಾಕೋದು ಒಂದೇ, ಇದೊಂದು kg ಹಾಕೋದು ಒಂದೇ. ನೇಪಿಯರ್ಗೂ ಇದು ಹೋಲಿಕೆ ಮಾಡಿದ್ರೆ ಇದು ಚೆನ್ನಾಗಿದೆ. ಈಗ ನೋಡಿದೆ ನಾವು ನೋಡಿದ ಕಡೆ ಎಲ್ಲ ನ್ಯೂಟ್ರಿಷನ್ ಇದರಲ್ಲಿರೋದು ಅದರಲ್ಲಿ ಇರಲ್ಲ. ಅದಕ್ಕೆ ಹಾಂ ಅಷ್ಟೇ, ವರ್ಷ ಪೂರ್ತಿ ಬೆಳೆ ಬರುತ್ತೆ.
ಆರಾಮಾಗಿ ಇಲ್ಲಿ 1 ಟನ್ ನೀವು ಬೆಳ್ಕೊಳ್ಳೋವಂಥ ಕೆಪಾಸಿಟಿ ಇದೆ ಇಲ್ಲಿ ನೀವು ಹೌದು.
ಒಂದು ಟೈಮು ನಾವು ಜೋಳ ಹಾಕೋದಕ್ಕಿಂತ ಇದು ಕೊಟ್ಟರೆ ಪ್ರಾಪರಾಗಿ ಡೈಲಿ ಕೊಟ್ಟರೆ ಅದೇ ಗ್ರೋತ್ ಬರುತ್ತೆ, ಮೇವು ಸಿಕ್ತಂಗೆ ಆಗುತ್ತೆ, ಪ್ಲಸ್ ಜೋಳನೂ ಕೊಟ್ಟಂಗೆ ಆಗುತ್ತೆ.
ಈಗ 100 ಟ್ರೇಯಲ್ಲಿ 8ರಿಂದ 10 kg ಅಂದರೆ ಹಾಂ, ದಿನಕ್ಕೆ 100 kg, ವಾರಕ್ಕೆ 800 kg
ದಿನಕ್ಕೆ 100 kg ಬರುತ್ತೆ 10 ಟ್ರೇಗೆ. ಹಾಂ, 800ರಿಂದ 1000 kgವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು.
ರೆಡಿ.
1000 kg nutrition food ಕೊಟ್ಟರೆ ಕುರಿಗೆ ಎಷ್ಟು ಗ್ರೋತ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಆ ಥರ ಈಗೇನಂದರೆ ಈ ಜೋಳ ಹಾಕೋರೆಲ್ಲ ಈ ಥರ ಮಾಡ್ಕೊಂಡು ಸ್ವಲ್ಪ ಹಾಕ್ಕೊಂಡ್ರೆ ಅದು ಒಳ್ಳೆಯದು.
ಹ್ಞೂ
ಜೋಳ ಮಾಮೂಲಿ ಜೋಳ ಹೆಂಗೂ ಹಾಕ್ತಾರೆ ಕುರಿಗೆ, ಅದನ್ನೇ ಬೆಳೆಸಿ ಒಂದು ಅಡಿ ಬೆಳೆಸ್ಕೊಂಡು ಅದನ್ನೇ ಹಾಕಿದ್ರೆ ಇನ್ನೂ ಚೆನ್ನಾಗಿ ನ್ಯೂಟ್ರಿಷನ್ ಬರುತ್ತಲ್ಲ.
ಸರ್, ಈಗ ಸೈಲೇಜಿಗೆ ಕಂಪೇರ್ ಮಾಡ್ಕೊಂಡ್ರೆ ಎಷ್ಟು ಉಳಿತಾಯ ಆಗುತ್ತೆ ಇದರಲ್ಲಿ?
ಹಾಂ, ಅಲ್ಲ ಸೈಲೇಜು ಅದು ಬೇರೆ, ಅದೇನು ಬೇರೆ ನ್ಯೂಟ್ರಿಷನ್ನು.
ಹಾಂ.
ಸೈಲೇಜ್ ಒಂದು ಟೈಮ್ ಕೊಟ್ಟರೆ ಅದು 7 ರೂಪಾಯಿ ಖರ್ಚು ಬರುತ್ತೆ.
ಹ್ಞೂ ಹ್ಞೂ
ಇದಕ್ಕೆ 7 ರೂಪಾಯಿ ಅಂದರೆ 7 3 24 ರೂಪಾಯಿ 1 kg.
ಹ್ಞೂ
ಇವಾಗ 1 kg, ಇದು 1 kgಯಿಂದ 10 kg ಆಗುತ್ತೆ.
ಹ್ಞೂ
24 ರೂಪಾಯಿ ಅಂದರೆ 2.5 ರೂಪಾಯಿ ಬೀಳುತ್ತೆ ಅಷ್ಟೇ ಇದು.
ಹ್ಞೂ 2.
ಸೈಲೇಜ್ ಕಂಪೇರ್ ಮಾಡಿದ್ರೆ ಇದು ಬೆಸ್ಟು.
ಹೌದು.
ಸೈಲೇಜು ಮಾಡ್ಬೋದು. ಸೈಲೇಜಲ್ಲಿ ಅದು 24 ರೂಪಾಯಿ, ಇವಾಗ 24 ರೂಪಾಯಿ ಕಾಳು ಹಾಕೋದಕ್ಕಿಂತ ಜೋಳ ಹಾಕೋದಕ್ಕಿಂತ ಒಂದು 2.5 ರೂಪಾಯಿ ಖರ್ಚು ಬರುತ್ತೆ ಅಷ್ಟೇ ಇದು 1 kgಗೆ.
ಹ್ಞೂ
ಸೈಲೇಜ್ಗೆ 1 kgಗೆ 7 ರೂಪಾಯಿ ಖರ್ಚು ಬರುತ್ತೆ. ಅಲ್ಲಿಗೂ ಅದಕ್ಕೂ ಇದಕ್ಕೂ ಹೆಚ್ಚು ಕಮ್ಮಿ ಒಂದು 30% 60% ಜಾಸ್ತಿ ಆಗುತ್ತೆ ಅದು ರೇಟು.
ಹ್ಞೂ ಹ್ಞೂ
7 rupees 7.5 rupees ಇರುತ್ತೆ ಅದು ಸೈಲೇಜು. ಇದು ಒಂದು 2.5 ರುಪೀಸ್ಗೆ 1 kg ಮೇವು ರೆಡಿ ಆಗುತ್ತೆ.
ಹ್ಞೂ ಹ್ಞೂ
ಅದು ಸ್ವಂತ ಅಲ್ಲ, ಏನು ಖರ್ಚು ಬರಲ್ಲ. ನೀರು ಇದ್ದೇ ಇರುತ್ತೆ ಎಲ್ಲರಿಗೂ. ನೀರು ಇನ್ನು ಜೋಳ ಹಾಕೋದು ಮಾಮೂಲಿ ಜೋಳ
ಹ್ಞೂ
ಇದು ಮಾಡ್ಕೊಬೋದು. ಇವಾಗ ಸೈಲೇಜ್ ಅಂದರೆ ಸೈಲೇಜ್ ಒಂದು ಟೈಮ್ ಕೊಟ್ಟು ಈ ಮೇವು ಇಲ್ಲ ಜಮೀನು ಇಲ್ಲ ಅನ್ನೋರೆಲ್ಲ ಮೇಯಿಸ್ಬೋದು ಕುರಿ. ಯಾವ ಥರ ಅಂದರೆ ಈ ಕಾರ್ಪೊರೇಟ್ ಥರ ಏನಂದರೆ ಒಂದು ಶೆಡ್ ಒಂದು ಮಾಡ್ಕೊಂಡು ಕುರಿ ಒನ್ ಟೈಮು ಹೈಡ್ರೋಪೋನಿಕ್ಸ್ ಕೊಡ್ಬೋದು, ಒನ್ ಟೈಮ್ ಸೈಲೇಜ್ ಕೊಡ್ಬೋದು, ಒನ್ ಟೈಮು ಒಣಮೇವು ಕೊಡ್ಬೋದು. ರಾಗಿ ಹುಲ್ಲು ಎಲ್ಲನ ತಗೊಂಬಂದು ಸ್ಟೋರ್ ಮಾಡ್ಕೊಂಡು ಕೊಟ್ಕೊಂಬೋದು, ಆರಾಮಾಗಿ ಮೇಯಿಸ್ಕೊಂಬೋದು ಕುರಿನ.
ಹ್ಞೂ ಹ್ಞೂ.
ನಮ್ಗೆ ಜಮೀನೇ ಇಲ್ಲ, ನಾನು ರೈತನೇ ಅಲ್ಲ, ನನಗೆ ಕುರಿನೇ ಹೆಂಗೆ ಮೇಯಿಸೋದು, ಆ ಥರ ಆಗ್ಬಿಟ್ಟಿದೆ. ಈಗ kg ಬಂದು 700 750 ಆಗಿದೆ ಕುರಿ ಮಾಂಸ.
ಆ ಥರ ಇಷ್ಟಪಡೋರು ಆರಾಮಾಗಿ ಮಾಡ್ಕೊಬೋದು, ಮನೆ ಹತ್ರನೇ ಮಾಡ್ಕೊಬೋದು. ಎಷ್ಟು ಜಾಗ ಇದ್ದರೆ ಅಷ್ಟು ಮಾಡ್ಕೊಬೋದು, 10ರಿಂದ 20 ಕುರಿ ಆ ಥರ. ಡಾರ್ಪರ್ ಬೀಡ್ ಬಂದಮೇಲೆ ಈಗ ನಮಗೊಂಥರ ನೆಮ್ಮದಿ. ಎಷ್ಟು ಎಷ್ಟು ಮೊದಲೆಲ್ಲ, ಮೊದಲು ನಾರಿಸುವರ್ಣ ಮೊದಲು ಇತ್ತಲ್ಲ ನಾಟಿ ಕುರಿ, ಆವಾಗೆಲ್ಲ ಎಷ್ಟು ಮೇಯಿಸಿದ್ರೂ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗ್ತಾ ಇರಲಿಲ್ಲ. 20ರಿಂದ 30 kg, ನಾರಿಸುವರ್ಣ ಒಂದು 50ರಿಂದ 60 kg ಹಂಗೆಲ್ಲ ಬರ್ತಾಯಿತ್ತು. ಈ ನಾಟಿ ಕುರಿ ಮೊದಲೆಲ್ಲ ಇವ 10ರಿಂದ 20, 25 kg last ಆಗ್ತಾಯಿತ್ತು. ವರ್ಷ ಪೂರ್ತಿ ಮೇಯಿಸಿ 25 kg mutton ಬೆಳೆಸಿದ್ರೆ ನಾವು ಮಾಡೋದು ಏನು, ಅದರಿಂದ ನಾವು ಲಾಭ ಪಡೆಯೋಕ್ಕೆ ಕಷ್ಟ. ಈಗ ನಮ್ಮೂರಲ್ಲೇ ಹೇಳ್ಬೇಕಂದ್ರೆ ಎಷ್ಟೋ ಜನ ಎಷ್ಟೋ ದಿವಸದಿಂದ ಮಾಡ್ತಾನೇ ಇದ್ದಾರೆ. 25 kg ಕುರಿ ಬೆಳೆಯೋಕ್ಕೆ ಒಂದು ವರ್ಷ ಬೇಕು ಅವ್ರಿಗೆ. ಅದೇ ನಾವು 25 kg ಬೆಳಿಬೇಕಂದ್ರೆ 3 ತಿಂಗಳಲ್ಲಿ ಬೆಳೆಸ್ತೀರಿ ಕುರಿನ. 25-30 kg 3 ತಿಂಗ್ಳಿಗೆ ಬೆಳೆಸ್ಕೊಂತೀರಿ. ಆ ಥರ ಅವ್ರಿಗೂ ನಾವು ಕಂಪೇರ್ ಮಾಡಿದ್ರೆ ತುಂಬ ಕಷ್ಟಪಡ್ತಾರೆ ರೈತರು. ನಮ್ಮ ಇದರಲ್ಲಿ, ನಮ್ಮ ಇಂಡಿಯಾ ಇದರಲ್ಲಿ ಫಾರಿನ್ ಕಂಟ್ರೀಸ್ಗೆ ಒಂದು ಹೋಲಿಕೆ ಮಾಡಿದ್ರೆ ನಾವು ಜಾಸ್ತಿ ಹಿಂದುಳಿದಿದ್ದೀರಿ. ನಾವು ಇನ್ನೂ ಯಾವಾಗ ಅಪ್ಡೇಟ್ ಆಗ್ತಿರೋ ಗೊತ್ತಿಲ್ಲ. ನಮ್ಮ ರೈತರನ್ನೆಲ್ಲ ಯಾವಾಗ ಗೌರ್ಮೆಂಟ್ಸ್ ಎಲ್ಲ ಇದೆಲ್ಲ ಅಪ್ಡೇಟ್ ಮಾಡ್ತದೋ ಗೊತ್ತಿಲ್ಲ. ಒಳ್ಳೆ ತರಬೇತಿ ಇಲ್ಲ ಮೇಯ್ನು. ಕುರಿ ಬಗ್ಗೆ, ಇದು ಹೊಸ ತಳಿಗಳ ಬಗ್ಗೆ ಅಭಿವೃದ್ಧಿ ಹೆಂಗೆ ಮಾಡಬೇಕು ಏನು ಅನ್ನೋದು ಇದೇ ಸಿಸ್ಟಮ್ಮೇ ಆ ಥರ ಇದೆ ನಮ್ಮದು. ಇವಾಗ ಮೇಯಿಸ್ತಾ ಇರೋರಿಗೆ ಒಂದೊಂದು ಗೌರ್ಮೆಂಟಿಂದ ಕೊಡ್ತಾರೆ ನಾರಿ ಸುವರ್ಣ ಅಂತೇಳಿ ಕಾಯ್ತಾಯಿದ್ರು, ಅದು ಬರಲೇ ಇಲ್ಲ. ಆ ಥರ ಈಗ ಡಾರ್ಪರ್ ಬಂದಿದೆ, ಅದಿನ್ನೂ ಇಲ್ಲಿ ಲೀಗಲ್ಲೇ ಆಗಲಿಲ್ಲ, ತರಿಸೋದಕ್ಕೆ ಆಗಲೇ ಇಲ್ಲ, ಗೌರ್ಮೆಂಟ್ ತರಿಸ್ತಾನೇ ಇಲ್ಲ. ಏನೋ ಮೊದಲಿಂದ ಜೀನ್ ತಂದು ಅದು ಮಾಡಿ ಅದೇನೋ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ಲೀಗಲ್ಲಾಗಿ ತರಿಸಿ ಮಾಡೋರಿಗೆಲ್ಲ ಒಂದೊಂದು ಕೊಟ್ಟು ಬೆಳೆಸ್ಬೋದು ರೈತರನ್ನೆಲ್ಲ. ಆ ಥರ ಕಂಟೆಂಟ್ ಯಾರೂ ಮಾಡ್ತಾಯಿಲ್ಲ. ಮಾಡಬೇಕು ಅಂತಿದ್ದರೆ ಗೌರ್ಮೆಂಟ್ಗೇನು ಅಡ್ಡ ಇಲ್ಲ. ಆದರೆ ನಮ್ಮ ರೈತರನ್ನ ಬೆಳೆಸ್ಬೇಕು ಉಳಿಸ್ಬೇಕು ಅನ್ನೋದು ಯಾರಿಗೂ ಇಲ್ಲ. ಯಾರನ್ನೇ ಕೇಳಲಿ, ಇವಾಗ ಯಾವ ಅಪ್ಷಿಯಲ್ಲನ್ನ ಆಗಲಿ, ಅಪ್ಷಿಯಲ್ ಥರ ಬೆಳ್ಕೊಂಡು ಹೋಗ್ತಾ ಇರ್ತಾರೆ ರೈತರು, ರೈತರ ಥರ ಹಾಳಾಗಿ ಹೋಗ್ತಾನೆ ಇರ್ತಾರೆ. ಮೊದಲು ಒಂದು ಇದಿತ್ತು, ಒಂದು ಏನೋ ಒಂದು ಕಾನ್ಸೆಪ್ಟ್ ಇತ್ತು, ವ್ಯವಸಾಯ ನೀನು ಸಾಯ, ನಿನ್ನ ಮಕ್ಕಳ ಸಾಯ, ನಿಮ್ಮ ಅಪ್ಪನ ಸಾಯ, ಎಲ್ಲರೂ ಸಾಯ, ವ್ಯವಸಾಯ. ವ್ಯವಸಾಯ ಮಾಡಿದವ್ರು ಯಾವಾಗ್ಲೂ ಡೌನ್ಗೆ ಹೋಗ್ತಾಯಿದ್ರು. ಆ ಥರ ಯಾವುದು ಇದು ಬರಲಿಲ್ಲ ಅಂದರೆ ಆ ಥರನೇ ಆಗ್ತಾಯಿದೆ ಈಗ. ಸ್ವಲ್ಪ ತಗೊಂಡು ಮೇಲಕ್ಕೆ ಎತ್ತಬೇಕು ರೈತರನ್ನೆಲ್ಲ. ಇದೇನೆಂದರೆ ಈ ಹಳೇ ಇದರಿಂದನೇ ಬರ್ತಾ ಇದ್ರಿ ನಾವೆಲ್ಲ. ಸ್ವಲ್ಪ ಅಪ್ಡೇಟ್ ಆಗಬೇಕು ರೈತರು, ಇಲ್ಲ ಅಂದರೆ ಜಾಸ್ತಿ ಕಷ್ಟ ಇದೆ. ಮೊದಲಿಗೂ ಇವಕ್ಕೂ ಮೊದಲೆಲ್ಲ ರೇಟ್ಸ್ ಹೆಂಗಿತ್ತು, ಈಗ ಹೆಂಗೆ ರೇಟ್ಸ್ ಆಗ್ತಾಯಿದೆ, ಯಾವ ಥರ ಬೆಳಿಬೇಕು ಏನು, ಈ ಥರ ರೈತರಿಗೆ ತುಂಬ ಕಷ್ಟ ಇದೆ.
ಇನ್ನೊಂದು ವರ್ಷಕ್ಕೊಂದು 2 ಎಕರೆ ಜೋಳ ಬೆಳ್ಕೊಂಡ್ರೆ ವರ್ಷ ಪೂರ್ತಿ ಆಗುತ್ತೆ.
ಹಾಂ, ಆಗುತ್ತೆ. ನಾವು ಒಂದು 2 ಎಕರೆ, ನಾವೊಂದು 7-8 ಎಕರೆ ಹಾಕೋಣ ಅಂತ ಪ್ಲ್ಯಾನ್ ಇದೆ ಈ ಸತಿ. ಮೊನ್ನೆ ಒಂದು 8 ಎಕರೆ ಮಾಡಿದ್ರಿ, ಎಲ್ಲ ಹೋಯ್ತು, ಮಳೆ ಇಲ್ಲ ಬೆಳೆ ಇಲ್ಲ. ಅದಕ್ಕೆ ಮಳೆ ಎಲ್ಲ ಚೆನ್ನಾಗಿ ನಡೆದಿದ್ದಿದ್ರೆ ಅವಶ್ಯಕತೆಯೇ ಇರಲಿಲ್ಲ. ಬೇಜಾನ್ ಸೈಲೇಜ್ ಇರ್ತಾಯಿತ್ತು, ಎಲ್ಲ ಇರ್ತಾಯಿತ್ತು. ಈಗ ನಾವು ನೀರಾವರಿ ಮಾತ್ರ ಬೆಳೀತಾ ಇದ್ದೀರಿ ಒಂದು 2 ಎಕರೆ. ಈಗ ನೆಕ್ಸ್ಟ್ ಒಂದು ಮಳೆ ಬರಲಿ ಬಿಡಲಿ, ಒಂದು 5 ಎಕರೆ ಮಳೆಗಾಲ ಹಾಕ್ಕೊಂಡು ಜೋಳ ಬೆಳ್ಕೊಬೇಕು. ಜೋಳದಲ್ಲಿ ಹೈಡ್ರೋಪೋನಿಕ್ಸ್ಗೆ ಒಂದು ಟೈಮ್ ಆಗಬೇಕು. ಮಿಕ್ಕಿದ್ದು ಫುಲ್ಲು ಸ್ಟ್ಯಾಂಡರ್ಡ್ ತೆನೆ ಎಲ್ಲ ಹೈಡ್ರೋಪೋನಿಕ್ಸ್ ಮಾಡ್ತೀನಿ ನಾನು. ಮೀಡಿಯಮ್ ಜೋಳ ಎಲ್ಲ ಸೈಲೇಜ್ ಮಾಡೋದು. ತೊಟ್ಟಿಗಳಿದೆಯಲ್ಲ, ಆ ತೊಟ್ಟಿಗೆ ಹಾಕಿ ಒಂದು 100 ಟನ್ನು ಅದು ಬೆಳ್ಕೊಳೋದು. ಮಾಮೂಲಿ ರಾಗಿ ಹುಲ್ಲು ಒಂದು 2-3 ಎಕರೆ ರಾಗಿ ಹುಲ್ಲು ಸ್ಟೋರ್ ಮಾಡ್ಕೊಳೋದು. ಇಷ್ಟು ಮಾಡ್ಕೊಂಡ್ರೆ ನಾವೇನು ರೈತರ ಥರ ಹೋಗಿ ಗುದ್ಲಿ ತಗೊಂಡು ಅಗಿಯೋದು ಏನೂ ಇಲ್ಲ. ಎಲ್ಲ ಮನೆ ಹತ್ರನೇ 3 ಟೈಮ್ಗೂ ಮೇವು ಮನೆ ಹತ್ರನೇ ಇರುತ್ತೆ. 100 ಅಲ್ಲ 500 ಕುರಿ ಆದ್ರೂ ನಾವು ಇಲ್ಲೇ ಮೇಯಿಸ್ಕೊಂಡು ಇಲ್ಲೇ ಜೀವನ ಮಾಡ್ಬೋದು.
ಓಕೆ.
ಮೊದಲ ಥರ ಮೇಯಿಸ್ಕೊಂಬಂದು ವರ್ಷ ಎಲ್ಲ ಇದು ಮಾಡೋದು ನಮ್ಮದೇನಿಲ್ಲ. ನಮ್ಮದೆಲ್ಲ ಬರೀ ಹಾಫ್ ಆನ್ ಅವರ್ ಕೆಲಸ ಅಷ್ಟೇ. ಬೆಳಗ್ಗೆ ಹಾಫ್ ಆನ್ ಅವರು, ಸಾಯಂಕಾಲ ಹಾಫ್ ಆನ್ ಅವರ್ ಅಷ್ಟೇ.
ಇದಂತೂ ಮಾಡ್ಕೊಂಡ್ಮೇಲೆ ಇನ್ನೂ ಈಸಿ ಆಗೋಗುತ್ತೆ.
ಮಧ್ಯಾಹ್ನ ಇನ್ನೂ ಸ್ವಲ್ಪ ಈಸಿ ಆಗುತ್ತೆ ಹೈಡ್ರೋಪೋನಿಕ್ಸ್ ಮಾಡಿದ್ಮೇಲೆ.
ಎಲ್ಲ ಕಾಳು ಹಂಗೆ ಇರುತ್ತಲ್ಲ ಸರ್?
ಕಾಳು ಹಂಗೆ ಇರುತ್ತೆ ಸರ್, ಕಾಳು ಏನಾಗಲ್ಲ, ಕಾಳು ಸಮೇತ ಕೊಟ್ಟಂಗೆ ಆಗುತ್ತೆ.
ಕಾಳು ಸಮೇತನೂ ಬೇಕಂದರೆ ಕೊಡೋದು. ಹ್ಞೂ ಹ್ಞೂ. ಈಗ ನಾರ್ಮಲಾಗಿ.
ಇದೆಲ್ಲ ಎಕ್ಸ್ಟ್ರಾ ಗ್ರೋತು, ಇದು ಎಕ್ಸ್ಟ್ರಾ ಬರುತ್ತೆ ನಮಗೆ.
ಹ್ಞೂ ಹ್ಞೂ.
ಕಾಳು ಮಾಮೂಲಿ ಕಾಳು ಹಂಗೆ ಇರುತ್ತೆ ನೋಡಿ, ಇದು ಕಾಳು ಏನಾಗಲ್ಲ.
ಹೌದೌದು. ಈ ಜೋಳ ಕೊಟ್ಟಂಗೂ ಆಗುತ್ತೆ, ಮೇವು ಕೊಟ್ಟಂಗೂ ಆಗುತ್ತೆ, ಒಳ್ಳೆ ನ್ಯೂಟ್ರಿಷನು ಸಿಗುತ್ತೆ.
ಜೋಳ ಕೊಟ್ಟಂಗೆ ಆಗುತ್ತೆ. ಹಾಂ, ಅದೇ.